ನಮಸ್ತೆ ಸ್ನೇಹಿತರೆ, ಇವತ್ತಿನ ಕ್ಲಾಸಲ್ಲಿ ನಾವು ಇತಿಹಾಸ ವಿಷಯಕ್ಕೆ ಸಂಬಂಧಪಟ್ಟಂತಹ ಬಹು ಆಯ್ಕೆ ಪ್ರಶ್ನೆ ಉತ್ತರಗಳು ನೋಡಿ ಸ್ನೇಹಿತರೆ. ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಹುದ್ದೆಗೆ ಸಂಬಂಧಪಟ್ಟಂತಹ 2002ರ ಮಾಡೆಲ್ ಕ್ವಶನ್ ಪೇಪರ್ ನಾವು ಇವತ್ತಿನ ವಿಡಿಯೋದಲ್ಲಿ ಡಿಸ್ಕಷನ್ ಮಾಡ್ತಾ ಇದ್ದೀವಿ. ಸೊ ಈ ವಿಡಿಯೋ ಬಂದು ನಮ್ಮ ರಾಜ್ಯದಲ್ಲಿ ನಡೆಯುವಂತಹ ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗೆ ಉಪಯುಕ್ತವಾಗುವಂತಹ ಈ video. So please subscribe CAD Design in Kannada YouTube channel. ಅದೇ ರೀತಿ ನನ್ನ ಒಂದು ಪ್ಲೇಲಿಸ್ಟಲ್ಲಿ ಹೋದಾಗ ನಿಮಗೆ ಪ್ರತಿಯೊಂದು ಸಬ್ಜೆಕ್ಟ್ ಆ್ಯಂಡ್ ಪ್ರತಿಯೊಂದು ಹುದ್ದೆಗೆ ಸಂಬಂಧಪಟ್ಟಂತಹ ಎಲ್ಲ ಸಪರೇಟ್ ಆಗಿರುವಂತಹ ಒಂದು ಪ್ಲೇಲಿಸ್ಟನ್ನು ಕ್ರಿಯೇಟ್ ಮಾಡಿದ್ದೀನಿ. ಸೊ ಸಪೋಸ್ ನೋಡಿ, ಫಾರ್ ಎಕ್ಸಾಂಪಲ್ PSI ಇತಿಹಾಸ ವಿಷಯಕ್ಕೆ ಸಂಬಂಧಪಟ್ಟಂತಹ ಒಂದು 1998ರಿಂದ ಪ್ರೆಸೆಂಟಲ್ಲಿ ನಡೆದಿರುವಂತಹ ಎಲ್ಲ ಒಂದು ಮಾಡೆಲ್ ಕ್ವಶನ್ ಪೇಪರ್ನ ಕೂಡ ಡಿಸ್ಕಷನ್ ಮಾಡ್ಕೊತಾ ಬರ್ತಾ ಇದ್ದೀನಿ. So please subscribe CAD Design in Kannada YouTube channel. So and I am Ramesh Chavan, right? So ಹಾಗಾದರೆ 2002ರ ಒಂದು ಮೊದಲನೇ ಪ್ರಶ್ನೆಗೆ ನಾವು ಹೋಗೋಣ ಸ್ನೇಹಿತರೆ, ರೈಟ್? ಸೊ ಮೊದಲನೇ ಪ್ರಶ್ನೆ ಹೀಗಿದೆ: ಕರ್ನಾಟಕದಲ್ಲಿ ಪ್ರಸಿದ್ಧವಾದ ಬೌದ್ಧರ ಅವಶೇಷಗಳು ಎಲ್ಲಿವೆ ಅಂತೇಳಿ ಕೇಳಿದ್ದಾರೆ ಸ್ನೇಹಿತರೆ. ನೋಡಿ, ಕರ್ನಾಟಕದಲ್ಲಿ ಪ್ರಸಿದ್ಧವಾಗಿರುವಂತಹ ಬೌದ್ಧರ ಅವಶೇಷಗಳು ಎಲ್ಲಿವೆ ಅಂತೇಳಿ ಮೊದಲನೇ ಪ್ರಶ್ನೆ ಕೇಳಿದ್ದಾರೆ. ಸೊ ಹಾಗಾದರೆ ಆಪ್ಷನ್ಸ್ ನೋಡೋಣ ಸ್ನೇಹಿತರೆ. ಮೊದಲನೇ ಆಪ್ಷನ್ಸ್ ಬಂದು ಮಂಜೂರಾಬಾದ್ ಅಂತೇಳಿ ಕೊಟ್ಟಿದ್ದಾರೆ ಆ್ಯಂಡ್ ಎರಡನೇ ಆಪ್ಷನ್ಸ್ ಬಂದು ಸನ್ನತಿ ಅಂತೇಳಿ ಕೊಟ್ಟಿದ್ದಾರೆ. ಸೊ ಆಪ್ಷನ್ ಸಿ ಬಂದು ಹಳೆಬೀಡು and options D is Hampi. ನೋಡಿ ಸ್ನೇಹಿತರೆ, ಕರ್ನಾಟಕದಲ್ಲಿ ಪ್ರಸಿದ್ಧವಾಗಿರುವಂತಹ ಬೌದ್ಧರ ಅವಶೇಷಗಳು ಸನ್ನತಿ ಎಂಬ ಪ್ರದೇಶದಲ್ಲಿ ನಮಗೆ ಕಂಡುಬರುತ್ತೆ. ಇದಕ್ಕೆ ಸರಿಯಾದಂತಹ ಉತ್ತರ ಬಂದು ಸನ್ನತಿ. ಸೊ ಅದೇ ರೀತಿ ಎರಡನೇ ಪ್ರಶ್ನೆಗೆ ಹೋಗೋಣ ಸ್ನೇಹಿತರೆ. ಬ್ರಿಟಿಷರ ಆಳ್ವಿಕೆಯಲ್ಲಿ ಮದ್ರಾಸ್ ಪ್ರೆಸಿಡೆನ್ಸಿಯ ಭಾಗವಾಗಿದ್ದ ಪ್ರದೇಶಗಳು ಅಂತೇಳಿ ಕೇಳಿದ್ದಾರೆ. ನೋಡಿ, ಬ್ರಿಟಿಷರ ಒಂದು ಆಳ್ವಿಕೆಯಲ್ಲಿ ಮದ್ರಾಸ್ ಪ್ರೆಸಿಡೆನ್ಸಿಯ ಭಾಗವಾಗಿರುವಂತಹ ಪ್ರದೇಶಗಳು ಯಾವುವು ಅಂತೇಳಿ ಕೇಳಿದ್ದಾರೆ. ಸೊ ಆಪ್ಷನ್ಸ್ ನೋಡ್ಕೊತ ಹೋಗೋಣ. Options A is Ballari, Ballari ಮತ್ತು ದಕ್ಷಿಣ ಕನ್ನಡ ಜಿಲ್ಲೆಗಳು ಅಂತೇಳಿ ಕೇಳಿದ್ದಾರೆ. ಅದೇ ರೀತಿ ಮೈಸೂರು ಮತ್ತು ಕೊಡಗು ಜಿಲ್ಲೆಗಳು ಅಂತೇಳಿ ಕೊಟ್ಟಿದ್ದಾರೆ. ಆ್ಯಂಡ್ ಕೊನೆಯ ಆಪ್ಷನ್ ಸಿ ಬಂದು ದಕ್ಷಿಣ ಕನ್ನಡ ಮತ್ತು ಉತ್ತರ ಕನ್ನಡ ಜಿಲ್ಲೆಗಳು ಆ್ಯಂಡ್ ಕೊನೆಯದಾಗಿ ದಕ್ಷಿಣ ಕನ್ನಡ ಮತ್ತು ಕೊಡಗು ಜಿಲ್ಲೆಗಳು ಅಂತೇಳಿ ಕೇಳಿದ್ದಾರೆ. ಸೊ ಮದ್ರಾಸ್ ಪ್ರೆಸಿಡೆನ್ಸಿ ಅಂತ ಬಂದ ತಕ್ಷಣ ನಮಗೆ ಬಳ್ಳಾರಿ ಮತ್ತು ದಕ್ಷಿಣ ಕನ್ನಡ ಜಿಲ್ಲೆಗಳು ಇದು ಸರಿಯಾದಂತಹ ಆಯ್ಕೆಯಾಗುತ್ತೆ ಸ್ನೇಹಿತರೆ. ಸೊ ಬ್ರಿಟಿಷರ ಆಳ್ವಿಕೆಯಲ್ಲಿ ಮದ್ರಾಸ್ ಪ್ರೆಸಿಡೆನ್ಸಿಯ ಭಾಗವಾಗಿದ್ದಂತಹ ಪ್ರದೇಶಗಳು ಯಾವುದು ಅಂತ ಕೇಳಿದರೆ, ಸೊ ಬಳ್ಳಾರಿ ಮತ್ತು ದಕ್ಷಿಣ ಕನ್ನಡ ಜಿಲ್ಲೆಗಳು ಸರಿಯಾದಂತಹ ಆಯ್ಕೆಯಾಗುತ್ತೆ. ಸೊ ಅದೇ ರೀತಿ ಮೂರನೇ ಪ್ರಶ್ನೆಗೆ ಹೋಗೋಣ ಸ್ನೇಹಿತರೆ. ನೋಡಿ, ಕೆಳಗಿನ ಪಟ್ಟಿಯಲ್ಲಿ ಸರಿಯಾದ ಜೋಡಣೆಯನ್ನು ಗುರುತಿಸಿ ಅಂತೇಳಿ ಕೇಳಿದ್ದಾರೆ, ರೈಟ್? ಸೊ ಕೆಳಗೆ ನಮಗೆ ಪಾರ್ಟ್ ಎ, ಪಾರ್ಟ್ ಬಿ ಅಂತೇಳಿ ಕೊಟ್ಟಿದ್ದಾರೆ. ಇದನ್ನು ಸರಿಯಾದಂತಹ ಒಂದು ಜೋಡಣೆಯನ್ನು ನಾವು ಗುರುತಿಸಬೇಕು, ರೈಟ್? ಸೊ ಹಾಗಾದರೆ ನೋಡಿ, ಯೋಗ, ನ್ಯಾಯ, ಸಾಂಖ್ಯ, ಉತ್ತರ ಮೀಮಾಂಸೆ ಅಥವಾ ವೇದಾಂತ ಆ್ಯಂಡ್ ಕೊನೆಯದಾಗಿ ವೈಶೇಷಿಕ ಅಂತೇಳಿ ಕೊಟ್ಟಿದ್ದಾರೆ. ಸೊ ಅದೇ ರೀತಿ ಆಪ್ಷನ್ಸ್ ಪಟ್ಟಿ ಎರಡರಲ್ಲಿ ಪತಂಜಲಿ, ಗೌತಮ, ಕಪಿಲ, ಬಾದರಾಯಣ ಆ್ಯಂಡ್ ಕಂದ ಅಂತೇಳಿ ಕೊಟ್ಟಿದ್ದಾರೆ. ಸೊ ಹಾಗಾದರೆ ಇದಕ್ಕೆ ಸರಿಯಾದಂತಹ ಉತ್ತರ ಬಂದು ಸೊ ಯೋಗಗೆ ಪತಂಜಲಿನ ಸರಿಯಾದಂತಹ ಆಯ್ಕೆಯಾಗುತ್ತೆ. ಅದೇ ರೀತಿ ನ್ಯಾಯಗೆ ಗೌತಮ ಇದು ಸರಿಯಾದಂತಹ ಆಯ್ಕೆ ಸ್ನೇಹಿತರೆ. ಅದೇ ರೀತಿ ಸಾಂಖ್ಯ ಇದಕ್ಕೆ ಕಪಿಲ ಸರಿಯಾದಂತಹ ಆಯ್ಕೆಯಾಗುತ್ತೆ. ಆ್ಯಂಡ್ ಉತ್ತರ ಮೀಮಾಂಸಕ್ಕೆ ವ್ಯಾಸ ಅಥವಾ ಬಾದರಾಯಣ ಸರಿಯಾದಂಥ ಉತ್ತರ. ಆ್ಯಂಡ್ ವೈಶೇಷಿಕಗೆ ಕಂದ ಸರಿಯಾದಂತಹ ಆಯ್ಕೆಯಾಗುತ್ತೆ, ರೈಟ್. ಸೊ ಅದರ ಅಪೋಸಿಟೇ ಸರಿಯಾದಂತಹ ಉತ್ತರ ಈ ರೀತಿ ಒಂದು ಕೊಟ್ಟಿದ್ದೀನಿ, ರೈಟ್. ಸೊ ಹಾಗಾದರೆ ನೆಕ್ಸ್ಟ್ ಪ್ರಶ್ನೆ ಹೋಗೋಣ ಸ್ನೇಹಿತರೆ. ಸೊ ಅದೇ ರೀತಿ ಐದನೇ ಪ್ರಶ್ನೆ ಹೋಗೋಣ ಸ್ನೇಹಿತರೆ. ಬಾಂಬೆ ಅಥವಾ ಮುಂಬೈಯನ್ನು ಪೋರ್ಚುಗೀಸರು ಬ್ರಿಟಿಷರಿಗೆ ವಹಿಸಿಕೊಟ್ಟಂತಹ ಸಂದರ್ಭ. ಈ ಪೋರ್ಚುಗೀಸರು ಏನು ಮಾಡ್ತಾರೆ ಅಂದರೆ ಬ್ರಿಟಿಷರಿಗೆ ಬಾಂಬೆಯನ್ನು ಬಿಟ್ಕೊಡ್ತಾರೆ. ಸೊ ಆ ಒಂದು ಸಂದರ್ಭ ಅಂತೇಳಿ ಕೇಳಿದ್ದಾರೆ. ಆಪ್ಷನ್ಸ್ ನೋಡೋಣ. ಪೋರ್ಚುಗೀಸ್ ರಾಜಕುಮಾರಿ ಕ್ಯಾಥರಿನ್ ಆಫ್ ಬ್ರಿಗಾಂಜಾ ಹಾಗೂ ಚಾರ್ಲ್ಸ್ ಟು ಇವರ ಒಂದು ವಿವಾಹ ಅಂತೇಳಿ ಕೇಳಿದ್ದಾರೆ. ಆಪ್ಷನ್ಸ್ ಬಿ ಬಂದು ಸ್ಪೇನ್ನಿಂದ ಸ್ವತಂತ್ರ ಪಡೆದ ಪೋರ್ಚುಗೀಸ್ ಮತ್ತು ಬ್ರಿಟನ್ ನಡುವೆ ಶಾಂತಿಯುತ ಒಂದು ಸಂದರ್ಭಗಳ ಬೆಳೆದದ್ದು ಅಂತೇಳಿ ಕೊಟ್ಟಿದ್ದಾನೆ. ಆ್ಯಂಡ್ ಆಪ್ಷನ್ ಸಿ ಬ್ರಿಟಿಷರ ಕೈಲಿ ಸ್ಪ್ಯಾನಿಷ್ ಅರ್ಮಾಡ್ ಸೋಲುಕೊಂಡಿದ್ದು ಅಂತೇಳಿ ಕೊಟ್ಟಿದ್ದಾರೆ. ಇನ್ನು ಕೊನೆಯದಾಗಿ 1630ರಲ್ಲಿ ಆದಂತಹ ಒಂದು ಮ್ಯಾಡ್ರಿಡ್ ಒಪ್ಪಂದ ಅಂತೇಳಿ ಕೊಟ್ಟಿದ್ದಾರೆ. ಸೊ ಹಾಗಾದ್ರೆ ಸರಿಯಾದಂಥ ಉತ್ತರ ಬಂದು ಆಪ್ಷನ್ ಸಿ ಒಂದು ಪೋರ್ಚುಗೀಸರ ರಾಜಕುಮಾರಿ ಹಾಗೂ ಚಾರ್ಲ್ಸ್ ಟು ಇವರ ಒಂದು ವಿವಾಹ, ಈ ಒಂದು ಸಂದರ್ಭ ಸರಿಯಾದಂತಹ ಆಯ್ಕೆಯಾಗುತ್ತೆ. ಅದೇ ರೀತಿ ಆರನೇ ಪ್ರಶ್ನೆಗೆ ಹೋಗೋಣ ಸ್ನೇಹಿತರೆ. ನೋಡಿ, ಅಸ್ಪೃಶ್ಯತೆ ಹಿಂದೂ ಧರ್ಮದ ಸಾರಾಂಶ ಅನ್ನುವುದನ್ನು ತೋರಿಸಿಕೊಟ್ಟರೆ ನಾನು ಸ್ವಂತ ಹಿಂದೂ ಧರ್ಮದ ವಿರುದ್ಧವೇ ಸೊ ಬಹಿರಂಗವಾಗಿ ದಂಗೆ ಏಳುತ್ತೇನೆ. ಸೊ ಈ ಮಾತನ್ನು ಹೇಳಿದವರು ಯಾರು? ರೈಟ್. ಸೊ ಆಪ್ಷನ್ಸ್ ನೋಡೋಣ ಸ್ನೇಹಿತರೆ. ಮಹಾತ್ಮ ಗಾಂಧಿ ಅಂತೇಳಿ ಕೊಟ್ಟಿದ್ದಾರೆ. ಅದೇ ರೀತಿ BR Ambedkar and BG Tilak and ಕೊನೆಯದಾಗಿ ಜ್ಯೋತಿ ಬಾಪುಲೆ ಅಂತೇಳಿ ನಮಗೆ ನಾಲ್ಕು ಆಪ್ಷನ್ಸ್ ಕೊಟ್ಟಿದ್ದಾರೆ. ಇದಕ್ಕೆ ಸರಿಯಾದಂತಹ ಉತ್ತರ ಬಂದು ಮಹಾತ್ಮ ಗಾಂಧಿ ಸರಿಯಾದಂತಹ ಉತ್ತರವಾಗುತ್ತೆ. ಸೊ ಅದೇ ರೀತಿ ಸ್ನೇಹಿತರೆ ಏಳನೇ ಪ್ರಶ್ನೆ ಹೋಗೋಣ. ನೋಡಿ, ಕೂಡಲ ಸಂಗಮವು ಯಾವ ಜಿಲ್ಲೆಯಲ್ಲಿದೆ ಅಂತೇಳಿ ಕೇಳಿದ್ದಾರೆ, ರೈಟ್. ಸೊ ಕೂಡಲ ಸಂಗಮವು ಯಾವ ಜಿಲ್ಲೆಯಲ್ಲಿದೆ ಅಂತೇಳಿ ಕೇಳಿದ್ದಾರೆ. ಸೊ ಆಪ್ಷನ್ಸ್ ನೋಡೋಣ ಸ್ನೇಹಿತರೆ. ಬೀದರ್, ಬಿಜಾಪುರ್, ಬಾಗಲಕೋಟೆ, ಅದೇ ರೀತಿ ರಾಯಚೂರು. ಸೊ ಪ್ರೀವಿಯಸ್ ವಿಡಿಯೋದಲ್ಲಿ ಕೂಡ ನಾವು ಡಿಸ್ಕಷನ್ ಮಾಡಿದ್ದೀವಿ. ಸೊ ಇದಕ್ಕೆ ಸರಿಯಾದಂತಹ ಉತ್ತರ ಬಂದು ಬಾಗಲಕೋಟೆ ಸರಿಯಾದಂತಹ ಆಯ್ಕೆಯಾಗುತ್ತೆ. ಸೊ ಇಲ್ಲಿ ಕಾಮೆಂಟ್ ಮಾಡಿ ಸ್ನೇಹಿತರೆ. ಸೊ ಇಲ್ಲೊಂದು ಕಾಮೆಂಟ್ ಮಾಡಿ, ಕೂಡಲ ಸಂಗಮದಲ್ಲಿ ಯಾವ ಎರಡು ನದಿಗಳು ಸಂಗಮವಾಗುತ್ತೆ? ಪ್ರೀವಿಯಸ್ ಇಯರಲ್ಲಿ ನಾವು ಡಿಸ್ಕಷನ್ ಮಾಡಿದ್ದೀವಿ, ರೈಟ್. ಪ್ರೀವಿಯಸ್ ಅಂದರೆ ಲಾಸ್ಟ್ ವಿಡಿಯೋದಲ್ಲಿ ಡಿಸ್ಕಷನ್ ಮಾಡಿದ್ದೀನಿ. ಸೊ ಅದನ್ನು ಕಾಮೆಂಟ್ ಮೂಲಕ ತಿಳಿಸಿ, ರೈಟ್. ಅದೇ ರೀತಿ ಎಂಟನೇ ಪ್ರಶ್ನೆಗೆ ಹೋಗೋಣ ಸ್ನೇಹಿತರೆ. ನೋಡಿ, ಮೂರು ದುಂಡು ಮೇಜಿನ ಪರಿಷತ್ತುಗಳಲ್ಲಿ ಭಾಗವಹಿಸಿದವರು ಯಾರು ಅಂತೇಳಿ ಕೇಳಿದ್ದಾರೆ. ಮೂರು ದುಂಡು ಮೇಜಿನ ಒಂದು ಪರಿಷತ್ ಅಥವಾ ರೌಂಡ್ ಟೇಬಲ್ ಕಾನ್ಫರೆನ್ಸ್ ಅಂತೇಳಿ ಕರಿತೀವಿ. ಸೊ ಮೂರು ನಡೆದಿದೆ, ಕಂಪ್ಲೀಟ್ ಮೂರಲ್ಲಿ ಭಾಗವಹಿಸಿದವರು ಯಾರು? ಸೊ ಇದು ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ. So doctor BR Ambedkar ಅಥವಾ MA Jinnah, ಮಹಾತ್ಮ ಗಾಂಧೀಜಿಯವರು ಅಥವಾ ಅನಿ ಬೆಸೆಂಟ್. ಇದಕ್ಕೆ ಸರಿಯಾದಂತಹ ಉತ್ತರ ಬಂದು ಡಾಕ್ಟರ್ BR Ambedkar ಅವರು ಮೂರು ದುಂಡು ಮೇಜಿನ ಒಂದು ಪರಿಷತ್ತುಗಳಲ್ಲಿ ಭಾಗವಹಿಸಿದಂತಹ ವ್ಯಕ್ತಿಯಾಗುತ್ತಾರೆ, ರೈಟ್. ಸೊ ಅದೇ ರೀತಿ ಒಂಬತ್ತನೇ ಪ್ರಶ್ನೆ ಹೋಗೋಣ ಸ್ನೇಹಿತರೆ. ನೋಡಿ, ಪಾಕಿಸ್ತಾನ ಕಲ್ಪನೆಯನ್ನು ಮೊಟ್ಟ ಮೊದಲು ಪ್ರಸ್ತಾಪಿಸಿದವರು ಯಾರು ಅಂತೇಳಿ ಕೇಳಿದ್ದಾರೆ. ನೋಡಿ, ಪಾಕಿಸ್ತಾನ ಕಲ್ಪನೆಯನ್ನು ಮೊಟ್ಟ ಮೊದಲು ಪ್ರಸ್ತಾಪಿಸಿದವರು ಯಾರು ಅಂತೇಳಿ ಕೇಳಿದ್ದಾರೆ. ಸೊ ಆಪ್ಷನ್ಸ್ ನೋಡೋಣ ಸ್ನೇಹಿತರೆ. ಸೊ ಇದು ಮೊಹಮ್ಮದ್ ಇಕ್ಬಾಲ್ ಇದು, ರೈಟ್. ಮೊಹಮ್ಮದ್ ಇಕ್ಬಾಲ್ ಅಥವಾ MA Jinnah ಅಥವಾ ಆಪ್ಷನ್ ಸಿ ಬಂದು ಶೌಕತ್ ಅಲಿ ಆ್ಯಂಡ್ ಕೊನೆಯದಾಗಿ ಸರ್ ಸೈಯದ್ ಅಹಮದ್ ಖಾನ್ ಅಂತೇಳಿ ಕೊಟ್ಟಿದ್ದಾರೆ. ಸೊ ಮೊಟ್ಟ ಮೊದಲಿಗೆ ಪಾಕಿಸ್ತಾನ ಎಂಬ ಕಲ್ಪನೆ ಕೊಟ್ಟಿದ್ದರು ಮೊಹಮ್ಮದ್ ಇಕ್ಬಾಲ್. ಮೊಹಮ್ಮದ್ ಇಕ್ಬಾಲ್ ಸರಿಯಾದಂತಹ ಉತ್ತರವಾಗುತ್ತೆ, ರೈಟ್. ಇದು ಕಾ ಒತ್ತು ಸ್ನೇಹಿತರೆ, ಇಕ್ಬಾಲ್. ಅದೇ ರೀತಿ 10ನೇ ಪ್ರಶ್ನೆಗೆ ಹೋಗೋಣ ಸ್ನೇಹಿತರೆ. ನೋಡಿ, ಬ್ರಿಟಿಷರು ಭಾರತೀಯರಿಗೆ ಅಧಿಕಾರ ಹಸ್ತಾಂತರಿಸುವಂತೆ ಮಾಡಿದ ಒಂದು ಕಾರಣಗಳು ಅಥವಾ ಕಾರಣಗಳು ಯಾವ ಅಂತೇಳಿ ಕೇಳಿದ್ದಾರೆ. ಸೊ ಬ್ರಿಟಿಷರು ಭಾರತೀಯರಿಗೆ ಅಧಿಕಾರ ಹಸ್ತಾಂತರಿಸುವಂತೆ ಮಾಡಿದಂತಹ ಪ್ರಮುಖ ಕಾರಣಗಳು ಏನಂತ ತಿಳ್ಕೊಳ್ಳಿದ್ದಾರೆ. ಸೊ ಆಪ್ಷನ್ಸ್ ನೋಡೋಣ ಸ್ನೇಹಿತರೆ. ಕ್ರಾಂತಿಕಾರಿ ಚಟುವಟಿಕೆಗಳು ಕಾನೂನು ಮತ್ತು ಸುವ್ಯವಸ್ಥೆಯನ್ನು ಹದಗೆಡಿಸಿದು, ಅಥವಾ ಆಪ್ಷನ್ಸ್ ಬಿ ಬಂದು ಬ್ರಿಟಿಷರೊಡನೆ ಭಾರತೀಯರ ಪ್ರತಿಕೂಲ ಮನೋಭಾವ ಹಾಗೂ ಕಾರ್ಮಿಕರ ಅಶಾಂತಿ. ಆಪ್ಷನ್ಸ್ ಸಿ ಬಂದು ಎರಡನೇ ಜಾಗತಿಕ ಯುದ್ಧದ ನಂತರ ಬ್ರಿಟನ್ ರಾಜಕೀಯ ಹಾಗೂ ಆರ್ಥಿಕ ಅವನತಿ. ಆ್ಯಂಡ್ ಕೊನೆಯದಾಗಿ ಭಾರತೀಯ ಸೈನಿಕರು ಬ್ರಿಟಿಷ್ ಸರ್ಕಾರಕ್ಕೆ ನಿಷ್ಠರಾಗಿ ಉಳಿಯುವ ಅಂತೇಳಿ ಕೇಳಿದ್ದಾರೆ ಸ್ನೇಹಿತರೆ. ಇದಕ್ಕೆ ಸರಿಯಾದಂತಹ ಉತ್ತರ ಬಂದು ಆಪ್ಷನ್ಸ್ ಎ ಸರಿಯಾದಂಥ ಉತ್ತರ ಅಂದರೆ ಆಪ್ಷನ್ ಸಿ ಅಂದರೆ ನಮಗೆ ಇಲ್ಲಿ ಆಪ್ಷನ್ಸ್ ಎ ಬಿ ಸಿ ಕೊಟ್ಟಿದ್ದಾರೆ. ಅದಕ್ಕೆ ಈ ಮೂರು ಹೇಳಿಕೆಗಳು. ಸೊ ನೋಡಿ ಸ್ನೇಹಿತರೆ, ಈ ಒಂದು ಮೊದಲನೇ ಹೇಳಿಕೆ, ಅದೇ ರೀತಿ ಎರಡನೇ ಸಾರಿ ಮೂರನೇ ಹೇಳಿಕೆ ಆ್ಯಂಡ್ ಕೊನೆಯದಾಗಿ ನಾಲ್ಕನೇ ಹೇಳಿಕೆ, ಈ ಮೂರು ಹೇಳಿಕೆಗಳು ಸರಿಯಾದಂತಹ ಉತ್ತರವಾಗುತ್ತೆ. ಕ್ರಾಂತಿಕಾರಿ ಚಟುವಟಿಕೆಗಳು, ಅದೇ ರೀತಿ ಎರಡನೇ ಜಾಗತಿಕ ಯುದ್ಧ, ಭಾರತೀಯ ಸೈನಿಕರು. ಸೊ ಇದೇನಿದ್ರು ಮೂರು ಹೇಳಿಕೆಗಳು ಸರಿಯಾದಂತಹ ಉತ್ತರವಾಗುತ್ತೆ. ಈ ಆಪ್ಷನ್ಸ್ ಎರಡನೇ ಹೇಳಿಕೆ ಇದು ಸರಿಯಾದಂತಹ ಉತ್ತರವಲ್ಲ, ರೈಟ್. ಸೊ ಈ ಮೂರು ಹೇಳಿಕೆಗಳು ಸರಿಯಾದದು, ರೈಟ್. ಸೊ 11ನೇ ಪ್ರಶ್ನೆ ಹೋಗೋಣ ಸ್ನೇಹಿತರೆ. ಮೌಂಟ್ ಬ್ಯಾಟನ್ ಯೋಜನೆ 1947ನೇ ಜೂನ್ 3 ಈ ಬಗ್ಗೆ ಇತ್ತು ಅಂತೇಳಿ ಕೇಳಿದ್ದಾರೆ, ರೈಟ್. ಮೌಂಟ್ ಬ್ಯಾಟನ್ ಯೋಜನೆ 1947 ಜೂನ್ 3, ರೈಟ್. ಆಪ್ಷನ್ಸ್ ನೋಡ್ಕೊಂಡು ಹೋಗೋಣ. ಸಂವಿಧಾನ ರಚನಾ ಸಭೆ ಭಾರತದ ಸಂವಿಧಾನ ರಚಿಸುವ ಬಗ್ಗೆ ಒಂದು ಮಾರ್ಗದರ್ಶಿ ಸೂತ್ರಗಳನ್ನು ನೀಡಿತ್ತು, ಅಥವಾ ಸಂಯುಕ್ತ ಸರ್ಕಾರದ ಒಂದು ರಚನೆ, ಅಥವಾ ಆಪ್ಷನ್ ಸಿ ಬಂದು ಆ ಸಮಯದಲ್ಲಿ ಭಾರತದಲ್ಲಿ ಭುಗಿಲೆದ್ದಂತಹ ಒಂದು ಕೋಮು ಗಲಭೆಗಳನ್ನು ನಿಯಂತ್ರಿಸುವ ಒಂದು ಯೋಜನೆ, ಆ್ಯಂಡ್ ಕೊನೆಯದಾಗಿ ಅಧಿಕಾರವನ್ನು ಬ್ರಿಟಿಷರಿಂದ ಭಾರತೀಯರಿಗೆ ಹಸ್ತಾಂತರಿಸುವಂತಹ ಒಂದು ವಿಧಾನ ಅಂತೇಳಿ ಕೇಳಿದ್ದಾರೆ. ಸೊ ಇದಕ್ಕೆ ಸರಿಯಾದಂಥ ಉತ್ತರ ಬಂದು ಆಪ್ಷನ್ಸ್ ಡಿ, ಅಧಿಕಾರವನ್ನು ಬ್ರಿಟಿಷರಿಂದ ಭಾರತೀಯರಿಗೆ ಹಸ್ತಾಂತರಿಸುವ ಒಂದು ವಿಧಾನ, ಇದು ಮೌಂಟ್ ಬ್ಯಾಟನ್ ಯೋಜನೆ, ಇದು ಸರಿಯಾದಂತಹ ಉತ್ತರವಾಗುತ್ತೆ. ಅದೇ ರೀತಿ 12ನೇ ಪ್ರಶ್ನೆಗೆ ಹೋಗೋಣ ಸ್ನೇಹಿತರೆ.
ನೋಡಿ, ಬ್ರಿಟಿಷರ ವಿರುದ್ಧ 1899 ಮತ್ತು 1990ರವರೆಗೆ ನಡೆದಂತಹ ಒಂದು ಮುಂಡ ಮೂಲ ನಿವಾಸಿಗಳ ದಂಗೆಯ ನೇತೃತ್ವವನ್ನು ವಹಿಸಿದವರು ಯಾರು ಅಂತೇಳಿ ಕೇಳಿದ್ದಾರೆ. ಬ್ರಿಟಿಷರ ವಿರುದ್ಧ 1999 ಮತ್ತು 1990ರವರೆಗೆ ನಡೆದಂತಹ ಒಂದು ಮುಂಡ ಮೂಲ ನಿವಾಸಿಗಳ ದಂಗೆಯನ್ನು ನೇತೃತ್ವ ವಹಿಸಿದವರು ಯಾರು? ಸೊ ಆಪ್ಷನ್ಸ್ ನೋಡಿ, ನಮ್ಗೆ ಆಲ್ರೆಡಿ ಆಪ್ಷನ್ಸ್ ನೋಡಿದ್ರೆ ಗೊತ್ತಾಗುತ್ತೆ, ಬಿರ್ಸಾ ಮುಂಡಾ, ರೈಟ್. ಸೊ ಬಿರ್ಸಾ ಮುಂಡಾ ಇದು ಸರಿಯಾದಂತಹ ಉತ್ತರವಾಗುತ್ತೆ. ಸೊ ಅದೇ ರೀತಿ 13ನೇ ಪ್ರಶ್ನೆ ಹೋಗೋಣ ಸ್ನೇಹಿತರೆ, ಕೆಳಗಿನ ಯಾವ ಜೋಡಣೆ ತಪ್ಪು ಅಂತೇಳಿ ಕೇಳಿದ್ದಾರೆ, ರೈಟ್. ಸೊ ಅದೇ ರೀತಿ ಆಪ್ಷನ್ಸ್ ನೋಡೋಣ. ಸಿಪಾಯಿ ದಂಗೆ 1857, ಬಂಗಾಳದ ವಿಭಜನೆ 1905, ಆ್ಯಂಡ್ ಅದೇ ರೀತಿ ಆಪ್ಷನ್ ಸಿ ಜಲಿಯನ್ ವಾಲಾಬಾಗ್ 1919 ಆ್ಯಂಡ್ ಭಾರತ ಬಿಟ್ಟು ತೊಲಗಿ 1935. ಸೊ ಇದಕ್ಕೆ ಸರಿಯಾದ ಕೆಳಗಿನ ಯಾವ ಜೋಡಣೆ ತಪ್ಪು ಅಂತೇಳಿ ಕೇಳಿದ್ದಾರೆ. ಇದಕ್ಕೆ ಭಾರತ ಬಿಟ್ಟು ತೊಲಗಿ 1935. ಸೊ ಇದು ನಮಗೆ ಜೋಡಣೆ ತಪ್ಪಾದಂತಹ ಜೋಡಣೆ ಆಗಿದೆ ಸ್ನೇಹಿತರೆ. ಭಾರತ ಬಿಟ್ಟು ತೊಲಗಿದ್ದು ಸರಿಯಾದಂಥ ಉತ್ತರವಲ್ಲ. ಸೊ ಅದೇ ರೀತಿ 14ನೇ ಪ್ರಶ್ನೆಗೆ ಹೋಗೋಣ ಸ್ನೇಹಿತರೆ. ನೋಡಿ, ಕೆಳಗಿನ ಜೋಡಣೆಯಲ್ಲಿ ಎರಡು ಸರಿಯಾದಂತಹ ಉತ್ತರಗಳಿವೆ. ಸೊ ಇದರಲ್ಲಿ ಅಂತ ತಿಳ್ಕೊಂಡಿದ್ದಾರೆ. ಸೊ ಎರಡು ಸರಿಯಾದಂತಹ ಉತ್ತರ ಇದೆ, ಯಾವ್ಯಾವ ಅಂತ ನಾವು ಫೈಂಡ್ ಮಾಡಬೇಕು. ಸ್ವರಾಜ್ಯ ನನ್ನ ಜನ್ಮಸಿದ್ಧ ಹಕ್ಕು, ಅದನ್ನು ಪಡೆದೇ ತೀರುವೆ, BG Tilak. ರಕ್ತ ತರ್ಪಣಕ್ಕೆ ಸಿದ್ಧರಾಗಿ ನಾನು ನಿಮಗೆ ಸ್ವತಂತ್ರ ತಂದು ಕೊಡುವೆ, ಸುಭಾಷ್ ಚಂದ್ರ ಬೋಸ್. ಅದೇ ರೀತಿ ಮಾಡು ಇಲ್ಲವೇ ಮಡಿ, ಸುಭಾಷ್ ಚಂದ್ರ ಬೋಸ್. ಆ್ಯಂಡ್ ಕೊನೆಯದಾಗಿ ನವತಾರೆ ಸ್ವತಂತ್ರ ತಾರೆ ಉದಯಿಸಲಿದೆ ಪೂರ್ವದಲ್ಲಿ, ಮಹಾತ್ಮ ಗಾಂಧಿ ಅಂತ ಹೇಳಿ ಕೊಟ್ಟಿದ್ದಾರೆ. ಇದಕ್ಕೆ ಸರಿಯಾದ ಉತ್ತರ ಬಂದು ಆಪ್ಷನ್ಸ್ ಎ ಮತ್ತು ಬಿ ಸರಿಯಾದಂತಹ ಉತ್ತರವಾಗುತ್ತೆ. ಅದೇ ರೀತಿ ಪ್ರಶ್ನೆ ಮಾಡೋಣ ಸ್ನೇಹಿತರೆ, ಭಗತ್ ಸಿಂಗ್ ಪೊಲೀಸ್ ಕಮಿಷನರನ್ನು ಗುಂಡಿಕ್ಕಿ ಕೊಲ್ಲಲು ಮೇನ್ ಕಾರಣ ಏನಂತ ಕೇಳಿದ್ದಾರೆ. ಸೊ ಸಾರ್ವಜನಿಕ ಸಂರಕ್ಷಣೆ ಮಸೂದೆ ಶಾಸಕಾಂಗ ಸಭೆಯಲ್ಲಿ ಒತ್ತಾಯದಿಂದ ಒಪ್ಪಿಗೆ ಒಂದು ಪಡೆದನು ಅಂತೇಳಿ ಕೊಟ್ಟಿದ್ದಾನೆ. ಅದೇ ಆಪ್ಷನ್ಸ್ ಬಿ ಬಂದು ಶಾಂತಿಯುತವಾದಂತಹ ಮೆರವಣಿಗೆಯ ಮೇಲೆ ಲಾಠಿ ಪ್ರಹಾರ ನಡೆಸಿ ಅದರಲ್ಲಿ ಲಾಲಾ ಲಜಪತ್ ರಾಯ್ ಗಾಯಗೊಳ್ಳಲು ಕಾರಣ ಅಂತ ಕೊಟ್ಟಿದ್ದಾನೆ. ಅದಕ್ಕೆ ಕೊನೆಯದಾಗಿ ಆಪ್ಷನ್ ಸಿ ಬಂದು ಶಸ್ತ್ರಾಗಾರ ಮೇಲೆ ನಡೆದಂತಹ ದಾಳಿಯಲ್ಲಿ ಪಾಲ್ಗೊಂಡಿರುವುದರ ವಿರುದ್ಧ ಒಂದು ಬಿಗಿ ಕಾರ್ಯಾಚರಣೆ ನಡೆಸಿದನು. ಕೊನೆಯದಾಗಿ ಅಲಹಾಬಾದ್ನಲ್ಲಿ ಚಂದ್ರಶೇಖರ್ ಆಜಾದ್ ಮತ್ತು ಪೊಲೀಸ್ ಮುಖಾಮುಖಿ ಒಂದು ನೇತೃತ್ವ ವಹಿಸಿದನು ಅಂತ ಕೊಟ್ಟಿದ್ದಾರೆ. ಇದಕ್ಕೆ ಸರಿಯಾದಂಥ ಆಪ್ಷನ್ಸ್ ಬಿ. ಸೊ ಈ ಒಂದು ಸಂಘರ್ಷದಲ್ಲಿ ನಮ್ಮ ಲಾಲಾ ಲಜಪತ್ ರಾಯ್ ಅವರು ಗಾಯಗೊಂಡು ಅಂತ ಕೆಲವು ದಿನಗಳ ನಂತರ ಅವರು ತಮ್ಮ ಒಂದು ಪ್ರಾಣವನ್ನು ಬಿಡುತ್ತಾರೆ. ಸೊ ಇದು ನಮಗೆ ಸರಿಯಾದಂತಹ ಆಯ್ಕೆಯಾಗುತ್ತೆ. ಅದೇ ರೀತಿ 16ನೇ ಪ್ರಶ್ನೆಗೆ ಹೋಗೋಣ ಸ್ನೇಹಿತರೆ. ನೋಡಿ, ಸೈಮನ್ ಆಯೋಗದ ನೇಮಕಾತಿ ವಿರುದ್ಧ ರಾಷ್ಟ್ರೀಯವಾದಿಗಳು ಪ್ರತಿಭಟಿಸಲು ಕಾರಣ ಏನಂತ ಕೇಳಿದ್ದಾರೆ. ಸೈಮನ್ ಆಯೋಗದ ನೇಮಕಾತಿಯ ಒಂದು ವಿರುದ್ಧ ರಾಷ್ಟ್ರೀಯವಾದಿಗಳು ಪ್ರತಿಭಟಿಸಲು ಕಾರಣ ಏನಂತೇಳಿ ಕೇಳಿದ್ದಾರೆ. ಸೊ ಆಪ್ಷನ್ಸ್ ನೋಡೋಣ. ಆಯೋಗದಲ್ಲಿ ಭಾರತೀಯರು ಯಾರೂ ಇರಲಿಲ್ಲ. ಅದೇ ರೀತಿ ಈ ವಿಷಯವನ್ನು ಕೇಂದ್ರ ಶಾಸಕಾಂಗ ಪರಿಷತ್ತಿನ ಒಂದು ಮಂಡಿಸಿ ಚರ್ಚಿಸಲಿಲ್ಲ. ಅದೇ ರೀತಿ ಆಯೋಗದ ಪ್ರಸ್ತಾವನೆಗಳು ಅದರ ಆಶಯಗಳಿಗೆ ತಕ್ಕಂತಿರಲಿಲ್ಲ. ಇನ್ನು ಕೊನೆಯದಾಗಿ ಆಯೋಗವನ್ನು ನೇಮಿಸುವ ಮೊದಲು ರಾಷ್ಟ್ರೀಯವಾದಿಗಳೊಂದಿಗೆ ಸಮಾಲೋಚನೆಯನ್ನು ನಡೆಸಲಿಲ್ಲ ಅಂತೇಳಿ ಕೊಟ್ಟಿದ್ದಾನೆ. ಸೊ ಹಾಗಾದ್ರೆ ಇದಕ್ಕೆ ಸರಿಯಾದಂಥ ಒಂದು ಆಪ್ಷನ್ ಸಿ, ಆಯೋಗದಲ್ಲಿ ಭಾರತೀಯರು ಯಾರೂ ಇರಲಿಲ್ಲ, ಇದು ಸರಿಯಾದಂತಹ ಆಯ್ಕೆಯಾಗುತ್ತೆ.
ಅದೇ ರೀತಿ 17ನೇ ಪ್ರಶ್ನೆಗೆ ಹೋಗೋಣ ಸ್ನೇಹಿತರೆ. ನೋಡಿ, ಬಾದಾಮಿಯ ಗುಹಾಂತರ ದೇವಾಲಯಗಳನ್ನು ಕಟ್ಟಿಸಿದವರು ಯಾರು ಅಂತೇಳಿ ಕೇಳಿದ್ದಾರೆ. ಸೊ ಬಾದಾಮಿಯ ಗುಹಾಂತರ ದೇವಾಲಯಗಳನ್ನು ಕಟ್ಟಿಸಿದವರು ಯಾರು? ಸೊ ಚಾಲುಕ್ಯರು ಇದಕ್ಕೆ ಸರಿಯಾದಂತಹ ಉತ್ತರವಾಗುತ್ತೆ. ಅದೇ ರೀತಿ 18ನೇ ಪ್ರಶ್ನೆ, ಕವಿರಾಜ ಮಾರ್ಗ ಬರೆದವರು. ಸೊ ಕವಿರಾಜ ಮಾರ್ಗವನ್ನು ಬರೆದವರು ಯಾರು ಅಂತೇಳಿ ಕೊಟ್ಟಿದ್ದಾರೆ ಸ್ನೇಹಿತರೆ. ನೃಪತುಂಗ ಸರಿಯಾದಂತಹ ಉತ್ತರವಾಗುತ್ತೆ. ಸೊ ಇಲ್ಲಿ ಟೈಮ್ ಜಾಸ್ತಿ ಆಗುತ್ತೆ, ಡೈರೆಕ್ಟಾಗಿ ಆನ್ಸರ್ ಡಿಸ್ಕಷನ್ ಮಾಡ್ಕೊತ ಹೋಗೋಣ. ಸೊ ಅದೇ ರೀತಿ ತಲಕಾಡು ದೇವಾಲಯಗಳನ್ನು ರಚಿಸಿದವರು ಯಾರು? ತಲಕಾಡು ದೇವಾಲಯಗಳನ್ನು ರಚಿಸಿದವರು ಯಾರು? ಪ್ರೀವಿಯಸ್ ಕ್ವಶನ್ ಪೇಪರ್ ನಾವು ತುಂಬ ಸಲ ಡಿಸ್ಕಷನ್ ಮಾಡಿದ್ದೀವಿ ಅಲ್ಲವ, ರೈಟ್? ಸೊ ಆಪ್ಷನ್ಸ್ ಬಿ ಜಕಣಾಚಾರಿ ಸರಿಯಾದಂತಹ ಉತ್ತರವಾಗುತ್ತೆ. ತಲಕಾಡು ದೇವಾಲಯಗಳು, ರೈಟ್, ಜಕಣಾಚಾರಿ. ಅದೇ ರೀತಿ 20ನೇ ಪ್ರಶ್ನೆಗೆ ಹೋಗೋಣ ಸ್ನೇಹಿತರೆ. ನೋಡಿ, ಹೈದರಾಬಾದಿನ ನಿಜಾಮರ ನಿಯಂತ್ರಣದಲ್ಲಿದ್ದಂತಹ ಹೈದರಾಬಾದ್ ಕರ್ನಾಟಕ ಪ್ರದೇಶವು ಭಾರತದ ಒಕ್ಕೂಟಕ್ಕೆ ಸೇರಿದ್ದು ಯಾವಾಗ ಅಂತೇಳಿ ಕೇಳಿದ್ದಾರೆ. ಸೊ ಹೈದರಾಬಾದ್ ಒಕ್ಕೂಟ ಭಾರತಕ್ಕೆ ಸೇರಿದ್ದು ಯಾವಾಗ ಅಂತೇಳಿ ಕೇಳಿದ್ದಾರೆ. ಸೊ ಆಪ್ಷನ್ಸ್ ನೋಡೋಣ ಸ್ನೇಹಿತರೆ, 1947ರ ಆಗಸ್ಟ್ನಲ್ಲಿ ಅಥವಾ 1947 ಸೆಪ್ಟೆಂಬರ್ನಲ್ಲಿ, 1948 ಆಗಸ್ಟ್ನಲ್ಲಿ, 1948 ಸೆಪ್ಟೆಂಬರ್ನಲ್ಲಿ ಅಂತೇಳಿ ಕೊಟ್ಟಿದ್ದಾನೆ. ಇದಕ್ಕೆ ಸರಿಯಾದಂತಹ ಉತ್ತರ ಬಂದು ಆಪ್ಷನ್ಸ್ ಡಿ 1948 ಸೆಪ್ಟೆಂಬರ್, ಇದು ಸರಿಯಾದಂತಹ ಉತ್ತರವಾಗುತ್ತೆ. ಸೊ ಅದೇ ರೀತಿ 21ನೇ ಪ್ರಶ್ನೆ, ಸಂಗೊಳ್ಳಿ ರಾಯಣ್ಣನನ್ನು ಗಲ್ಲಿಗೇರಿಸಿದಂಥ ಸ್ಥಳ ಯಾವುದು ಅಂತೇಳಿ ಕೇಳಿದ್ದಾರೆ. ಸೊ ಇದಕ್ಕೆ ಸರಿಯಾದಂತಹ ಉತ್ತರ ಬಂದು ನಂದಗಡ. ನಂದಗಡ ಸರಿಯಾದಂತಹ ಉತ್ತರವಾಗುತ್ತೆ. ಅದೇ ರೀತಿ ವಂದೇ ಮಾತರಂ ಗೀತೆಯನ್ನು ಬರೆದವರು ಯಾರು ಸ್ನೇಹಿತರೆ? ವಂದೇ ಮಾತರಂ ಗೀತೆಯನ್ನು ಬರೆದವರು. ಸೊ ಇದಕ್ಕೆ ಸರಿಯಾದಂತಹ ಉತ್ತರ ಬಂದು ಬಂಕಿಂ ಚಂದ್ರ ಚಟರ್ಜಿ ಸರಿಯಾದಂತಹ ಉತ್ತರವಾಗುತ್ತೆ. ಅದೇ ರೀತಿ 23ನೇ ಪ್ರಶ್ನೆ, ಮನುಸ್ಮೃತಿಯಲ್ಲಿ ವಿಚಾರ, ಮನುಸ್ಮೃತಿಯ ಒಂದು ವಿಚಾರ ಏನಂತೇಳಿ, ವಿಚಾರಧಾರೆ ಏನಂತ ಕೇಳಿದ್ದಾರೆ. ಸೊ ಇದಕ್ಕೆ ಇಲ್ಲಿ ನ್ಯಾಯ ಸಮಿತಿಯ ಬಗ್ಗೆ ನಮಗೆ ಗೊತ್ತಾಗುತ್ತೆ. ಮನುಸ್ಮೃತಿ ನ್ಯಾಯ ಸಂಹಿತೆ ಇದು ಸರಿಯಾದಂತಹ ಉತ್ತರವಾಗುತ್ತೆ. ಅದೇ ರೀತಿ 24ನೇ ಪ್ರಶ್ನೆ ಹೋಗೋಣ ಸ್ನೇಹಿತರೆ. ನೋಡಿ, ಕೆಳಕಂಡವುಗಳಲ್ಲಿ ಯಾವುದು ಸರಿ ಅಂತೇಳಿ ಕೇಳಿದ್ದಾರೆ. ವಿಕ್ರಮ ಸಂವತ್ ಕ್ರಿಸ್ತಪೂರ್ವ 58ರಲ್ಲಿ ಪ್ರಾರಂಭವಾಯಿತು, ಅಥವಾ ಶಕ ಸಂವತ್ ಬಂದು ಕ್ರಿಸ್ತ ಶಕ 78ರಲ್ಲಿ ಪ್ರಾರಂಭ ಆಯಿತು. ಗುಪ್ತ ಯುಗ ಬಂದು ಕ್ರಿಸ್ತ ಶಕ 319ರಲ್ಲಿ ಪ್ರಾರಂಭ ಆಯಿತು. ಇದು ಮೇಲಿನ ಎಲ್ಲವೂ ಅಂತೇಳಿ ಕೇಳಿದ್ದಾರೆ. ಸೊ ಇದಕ್ಕೆ ಸರಿಯಾದಂತಹ ಉತ್ತರ ಬಂದು ಮೇಲಿನ ಎಲ್ಲವೂ ಸರಿಯಾದಂತಹ ಉತ್ತರ. ಸೊ ಎ, ಬಿ, ಸಿ ಇವೆಲ್ಲವೂ ಸರಿಯಾದಂತಹ ಉತ್ತರವಾಗುತ್ತೆ. ಅದೇ ರೀತಿ 25ನೇ ಪ್ರಶ್ನೆ ಹೋಗೋಣ ಸ್ನೇಹಿತರೆ. ನೋಡಿ, ವಿಶ್ವಸಂಸ್ಥೆಯಲ್ಲಿ ವೀಟೋ ಅಧಿಕಾರ ಚಲಾಯಿಸಲು ಹಕ್ಕು ಇರುವಂತಹ ರಾಷ್ಟ್ರ. ಸೊ ಲಾಸ್ಟ್ ನಾವು ವಿಡಿಯೋದಲ್ಲಿ ಡಿಸ್ಕಷನ್ ಮಾಡಿದ್ವಿ, ಅಮೆರಿಕ ಸಂಯುಕ್ತ ಸಂಸ್ಥಾನ, ಬ್ರಿಟನ್, ರಷ್ಯಾ, ಫ್ರಾನ್ಸ್ ಮತ್ತು ಚೀನಾ. ಇದು ಸರಿಯಾದಂತಹ ಉತ್ತರವಾಗುತ್ತೆ. ಅಮೆರಿಕ ಸಂಯುಕ್ತ ಸಂಸ್ಥಾನ, ಬ್ರಿಟನ್, ರಷ್ಯಾ, ಫ್ರಾನ್ಸ್ ಮತ್ತು ಚೈನಾ ಇದು ಸರಿಯಾದಂತಹ ಉತ್ತರವಾಗುತ್ತೆ. ಅದೇ ರೀತಿ ಇವತ್ತಿನ ಕೊನೆಯ ಪ್ರಶ್ನೆ ಸ್ನೇಹಿತರೆ, ಭಾರತ ಮತ್ತು ಪಾಕಿಸ್ತಾನ ನಡುವಿನ ಗಡಿ ರೇಖೆಯನ್ನು ರಚಿಸಿದವರು ಯಾರು? ರೈಟ್, ಇದಕ್ಕೆ ಸರಿಯಾದಂಥ ಉತ್ತರ ಬಂದು ಸರ್ ಸಿರಿಲ್ ರ್ಯಾಡ್ಕ್ಲಿಫ್. ಇವರ ಒಂದು ಹೆಸರಿನ ಮೇಲೆ ಭಾರತ ಮತ್ತು ಪಾಕಿಸ್ತಾನ ಒಂದು ಗಡಿಯ ಒಂದು ಹೆಸರನ್ನಿಟ್ಟಿದ್ದಾರೆ. ಇದಕ್ಕೆ ಸರಿಯಾದ ಬಂದು ಆಪ್ಷನ್ಸ್ ಬಿ ಸರ್ ಸಿರಿಲ್ ರಾಡ್ಕ್ಲಿಫ್ ಸರಿಯಾದಂಥ ಉತ್ತರ. ಸೊ ಇದಾಗಿತ್ತು ಇವತ್ತಿನ ವೀಡಿಯೋ ಸ್ನೇಹಿತರೆ. ಸೊ ಇಲ್ಲಿ ಸ್ವಲ್ಪ ಟೈಪಿಂಗ್ ಎಲ್ಲ ಮಿಸ್ಟೇಕ್ ಆಗಿತ್ತು, ನೆಕ್ಸ್ಟ್ ವೀಡಿಯೋದಲ್ಲಿ ಅವೆಲ್ಲ ಮಿಸ್ಟೇಕ್ ಆಗಲ್ಲ, ರೈಟ್. ಸೊ ತುಂಬ ದಿನ ವೀಡಿಯೋಸ್ ಗ್ಯಾಪ್ ಆಗಿತ್ತಲ್ಲ, ಅದಕ್ಕೆ ನಾನು ಸ್ಪೀಡಾಗಿ ಈ ಒಂದು PPTಯನ್ನು ಕ್ರಿಯೇಟ್ ಮಾಡಿದ್ದೆ. ಸೊ ಅಲ್ಲಿ ಟೈಪಿಂಗ್ ಎಲ್ಲ ಮಿಸ್ಟೇಕ್ ಆಗಿದೆ, ಸಾರಿ, ರೈಟ್. ಸೊ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಇನ್ನೂ ಒಂದು ಮಾಡಲ್ ಕ್ವಶನ್ ಪೇಪರ್ ಜೊತೆ ನಿಮ್ಮ ಮುಂದೆ ಬರ್ತೀನಿ. So please like, share and subscribe.